ನನಗೆ ಮುಂಚೆ TEM ಅಂದರೆ ಏನು ಆ ಥರದ್ದು ಏನೂ ಗೊತ್ತಿರಲಿಲ್ಲ. ಯಾವಾಗಲೂ ಫೇಸ್ಬುಕ್ಕಲ್ಲಿ ನೋಡ್ತಾ ನನಗೇನೋ ಒಂದು ಬಸವರಾಜ್ ಸರ್ದು ವಿಡಿಯೋ ನೋಡಿದೆ. ಅದರಿಂದ ನನಗೂ ಏನೋ ಒಂದು ಪ್ರಾಬ್ಲಮ್ ಇತ್ತು, ನಾನು ನೋಡೋಣ ಅಂತ ನಾನು ಅದು ಅಪ್ಲೈ ಮಾಡ್ಕೊಂಡವಾಗ ನನ್ಗೆ ಗೊತ್ತಾಗಿದ್ದು ಏನೋ ಸಡನ್ನಾಗಿ ಚೇಂಜ್ ಆಯ್ತಲ್ಲ ಅಂತ ನಾನು ನೋಡೋಣ ಅಂತ ಆ ವಿಡಿಯೋನ ನೋಡೋಕೆ ಸ್ಟಾರ್ಟ್ ಮಾಡಿದೆ ನೆಕ್ಸ್ಟು. ಆಮೇಲೆ ಅದರಲ್ಲಿ TEM ಬಗ್ಗೆ ನನ್ಗೆ ಗೊತ್ತಾಯಿತು. ಆವಾಗ ಅದು ಗೊತ್ತಾದ್ಮೇಲೆ ನಾನು ಕಾಲ್ ಮಾಡಿ ಎಲ್ಲ ಕೇಳಿಕೊಂಡೆ, ಏನಿದು TEM ಅಂದರೆ ಅಂತ. ಅವರೆಲ್ಲ ಹೇಳಿದರು ಈ ಥರ ಕೋರ್ಸ್ ಇರುತ್ತೆ, ನೀವು ಜಾಯ್ನ್ ಆಗ್ಬೋದು ಅಂತ. ಆಮೇಲೆ ನಾನು ಅದ್ರ ಜಾಯ್ನ್ ಆಗಿ ಇವಾಗ TEM ಕಲ್ತಿದ್ದೀನಿ. ಅದರಿಂದ ನನಗೆ ತುಂಬ ಬೆನಿಫಿಟ್ಸ್ ಆಗ್ತಾ ಇದೆ. ನಮ್ಮ ರಿಲೇಷನಲ್ಲೂ ನಾನು ಸ್ವಲ್ಪ ಸ್ವಲ್ಪ Accupressure ಪಾಯಿಂಟ್ ಎಲ್ಲ ಕೊಟ್ಟು ಕಡಿಮೆ ಮಾಡಿಸ್ತಾ ಇದ್ದೀನಿ ಏನಾದರೂ ಹುಷಾರಿಲ್ಲ ಅಂದರೆ. ಆಮೇಲೆ ಇಲ್ಲಿ ಸಿಗೋ ಅಕ್ಕಿನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನನಗೆ ಅದು ಇವಾಗ 6 ತಿಂಗಳಿಂದ ಅದೇ ಯೂಸ್ ಮಾಡ್ತಾ ಇದ್ದೀನಿ ನಾನು. ಅದರಿಂದನೇ ನನಗೆ ಜಾಸ್ತಿ ಬೆನಿಫಿಟ್ ಆಗಿದೆ. ನನಗೆ ಮುಂಚೆ ಎಲ್ಲ ಸೆಕೆಂಡ್ ಫ್ಲೋರ್ ಹತ್ತಬೇಕಂದ್ರೆ ತುಂಬಾ ಕಷ್ಟ ಆಗೋದು. ಇವಾಗ ಆ ಥರ ಏನೂ ಆಗಲ್ಲ. ಅದು ಅಕ್ಕಿ ಯೂಸ್ ಮಾಡಿದ್ಮೇಲೆ ನನಗೆ ತುಂಬಾ ಸುಧಾರಿಸಿದೆ ಇದರಲ್ಲಿ ಹೆಲ್ತೆಲ್ಲ. ಹಾಗಾಗಿ ನೀವು ಕೂಡ ಇವಾಗ ನೆಕ್ಸ್ಟ್ TEM start ಆಗ್ತಾ ಇದೆ, ನೀವು ಕೂಡ ಜಾಯ್ನ್ ಆಗಿ ಇಲ್ಲಿದ್ದು ಬಸವ ಅಕ್ಕಿ ತಗೊಳ್ಳಿ, ಒಳ್ಳೆ ಆರೋಗ್ಯನ ವೃದ್ಧಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.